ಹಾವು ಕಚ್ಚಿದ ತಕ್ಷಣ ಇವಾಗ ಕೆಲವು ಮೂಢನಂಬಿಕೆಗಳಲ್ಲಿ ಕೋಳಿಗಳದ್ದು ಇದು ಮಾಡ್ತಾರೆ ಅಥವಾ ಕಚ್ತಾರೆ ಅಥವಾ ಇದನ್ನ ಕುಯ್ದು ಬಾಯಲ್ಲಿ ತೆಗಿಯಂಥದ್ದೆಲ್ಲ ಮಾಡ್ತಾರೆ, ಅದೆಲ್ಲ ಮಾಡಬಾರ್ದು. ಇನ್ನೊಂದು ಕಡಿದ ಭಾಗನೂ ಮುಖ್ಯ. ಇವಾಗ ಕಾಲು ಕಡ್ದಾಗ ಅದು ಹೃದಯವರೆಗೂ ಬರ್ತಕ್ಕಂಥದ್ದು ನಿಧಾನ ಆಗುತ್ತೆ.
ಹಾಂ ಹಾಂ
ಅಥವಾ ಹೃದಯ ಭಾಗದಲ್ಲಿ ಅಥವಾ ಮುಖದ ಭಾಗದಲ್ಲಿ, ಕತ್ತು ಭಾಗದಲ್ಲಿ ಕಡ್ದಾಗ ವಿಷದ ಪ್ರಮಾಣ ಬೇಗ ಕಾಟಿಗೆ ಹೋಗುವಂಥದ್ದು ಜಾಸ್ತಿ ಇರ್ತೈತೆ.
ಹ್ಞೂ ಹ್ಞೂ
ಸೊ ಎಲ್ಲಿ ಕಡ್ದಿರ್ತೈತೆ ಅನ್ನೋದು ಮುಖ್ಯ.
ಹ್ಞೂ ಹ್ಞೂ
ಶಾಖಕ್ಕೆ ಸಾಯಂತ ಜನನೇ ಜಾಸ್ತಿ ಇದ್ದಾರೆ. ಯಾವುದೋ ಒಂದು ಯುದ್ಧದಲ್ಲಿ ಹೈದರಾಲಿನ ಕಣಜದಲ್ಲಿ ಇಟ್ಕೊಂಡು 3 ತಿಂಗಳು ಊಟ ಹಾಕಿ ಕಾಪಾಡೋದಕ್ಕೆ ಆ ಒಂದು ಋಣಕ್ಕೋಸ್ಕರ ಹೈದರಾಲಿ 300 ಎಕರೆ ಜಮೀನು ನಮ್ಮ ತಾತನಿಗೆ ದತ್ತಿ ಕೊಟ್ರಂತ ಒಂದು ಮಾತಿದೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ತಾತನ ಕಾಲಕ್ಕೆ ಬಂದಾಗ ಅದೊಂದು 80 ಎಕರೆ ಇತ್ತು.
ನಮ್ಮ Total Kannada ಮೀಡಿಯಾ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ನಮ್ಮ ಮನಸಾರೆ ಕಾರ್ಯಕ್ರಮದಲ್ಲಿ ಇವತ್ತು ಒಬ್ಬ ಅಪರೂಪದ ವ್ಯಕ್ತಿಯನ್ನು ನಿಮಗಾಗಿ ಮಾತಾಡಿಸ್ತಾ ಇದ್ದೀನಿ. ಡಾಕ್ಟರ್ ಉಮೇಶ್ ಅವರು, ಆನೇಕಲ್ ನಿವಾಸಿಯಾದಂಥ ಡಾಕ್ಟರ್ ಉಮೇಶ್ ಅವರು ನಮ್ಮ ಜೊತೆ ಸ್ಟುಡಿಯೋದಲ್ಲಿದ್ದಾರೆ. ಉಮೇಶ್ ಅವರ ವೈಶಿಷ್ಟ್ಯ ಅಂದರೆ, ನಾನು ಆಗಲೇ ಅವರ ಹೆಸರನ್ನು ಹೇಳಿದೆ, ಡಾಕ್ಟರ್ ಉಮೇಶ್ ಅಂತ. ಅವರೊಬ್ಬ ಅನಾಟಮಿ ಪ್ರೊಫೆಸರ್, ಜೊತೆಗೆ ಮಧುಮೇಹ ಕಾಯಿಲೆಯ ಬಗ್ಗೆ ಕೂಡ ಒಬ್ಬ ಕನ್ಸಲ್ಟೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇದಲ್ಲದೆ ಅವರ ಬೇರೆ ಹವ್ಯಾಸಗಳು ಇದೆ. ಒಂದು, ಅವರು ಉರಗ ತಜ್ಞರು, ಜೊತೆಗೆ ಬೋನ್ಸಾಯಿ ಗಿಡಗಳನ್ನು, ಅಂದರೆ ಗಿಡಗಳನ್ನು ಕುಬ್ಜವಾಗಿಸುವಂಥ ಒಂದು ಜಪಾನಿ ಕಲೆ, ಅದರಲ್ಲಿ ಕೂಡ ನಿಷ್ಣಾತರು. ಇದೆಲ್ಲಕ್ಕೆ ಕಿರೀಟವಿಟ್ಟ ಹಾಗೆ ಅವರು ಒಬ್ಬ ಬರಹಗಾರರು ಕೂಡ, ಕವನಗಳನ್ನು ಬರೆದಿದ್ದಾರೆ. ಜೊತೆಗೆ ಹಾವುಗಳ ಬಗ್ಗೆ ಕೂಡ ಕನ್ನಡದಲ್ಲಿ ಒಂದು ಸುಂದರವಾದ ಪುಸ್ತಕವನ್ನು ಸಿದ್ಧ ಮಾಡ್ತಾ ಇದ್ದಾರೆ. ಈ ಎಲ್ಲ ವಿಚಾರಗಳ ಬಗ್ಗೆ ಡಾಕ್ಟರ್ ಉಮೇಶ್ ಅವರನ್ನು ಇವತ್ತು ನಿಮಗಾಗಿ ಮಾತಾಡಿಸ್ತಾ ಇದ್ದೀನಿ. ನಮಸ್ಕಾರ ಡಾಕ್ಟರ್ ಉಮೇಶ್ ಅವರಿಗೆ.
ನಮಸ್ಕಾರ ಸರ್, ನಮಸ್ಕಾರ. Nice to meet you sir.
ನೀವು ನಮ್ಮ ಸ್ಟುಡಿಯೋಗೆ ಬಂದಿದ್ದಕ್ಕೆ ಮೊದಲೇ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನಿಮ್ಮ ಬಗ್ಗೆ ಲಕ್ಷ್ಮೀಕಾಂತ್ ಅವರು ನನಗೆ ಹೇಳಿದ್ರು. ನಾನು ನಿಮ್ಮ ಈ ಎಲ್ಲ ಹವ್ಯಾಸಗಳಿದೆಯಲ್ಲ, ಇದೆಲ್ಲದರ ಬಗ್ಗೆ ಒಂದು ಕುತೂಹಲವನ್ನು ಇಟ್ಕೊಂಡಿದ್ದೀನಿ. ಮಾಹಿತಿಗಳು ತುಂಬ ಕಡಿಮೆ ಇದೆ ನನ್ನ ಹತ್ರ, ಆದರೆ ಕುತೂಹಲ ತುಂಬ ಇದೆ, ತಿಳ್ಕೊಳ್ಳುವಂಥ ಆಸಕ್ತಿ ಕೂಡ ಇದೆ. ನಮ್ಮ ವೀಕ್ಷಕರಿಗೂ ಕೂಡ ಹೊಸ ಹೊಸ ವಿಚಾರಗಳನ್ನು ತಿಳಿಸ್ಕೊಡ್ಬೇಕು ಅನ್ನೋದು ನಮ್ಮ ವಾಹಿನಿಯ ಒಂದು ಉದ್ದೇಶ. ಅದಕ್ಕಾಗಿ ನಿಮ್ಮನ್ನು ಮಾತಾಡಿಸ್ತಾ ಇದ್ದೀನಿ. ಮೊದಲಿಗೆ ರೋಚಕವಾದಂಥ ವಿಚಾರ ಹಾವುಗಳ ಬಗ್ಗೆ ಮಾತಾಡೋಣ. ನಿಮಗೆ ಈ ಹಾವುಗಳನ್ನು ರೆಸ್ಕ್ಯೂ ಮಾಡಿ ಕಾಡಿಗೆ ಬಿಟ್ಟು ಬರುವಂಥ ಒಂದು ಪ್ರವೃತ್ತಿ ಯಾವಾಗಿಂದ ಆರಂಭ ಆಯಿತು?
ಸರ್, ನಾನು ಮೊದಲನೇ ಸರಿ ನಾನು ಹಾವು ಹಿಡಿದಂಥದ್ದು 8ನೇ ಕ್ಲಾಸಲ್ಲಿ ಒಂದು ಗ್ರೀನ್ ಕೀಲ್ ಬ್ಯಾಕ್ ಅಂತ ಹಾವನ್ನು ಹಿಡಿದಿದ್ದೆ.
ಹ್ಞೂ
ಅದ ನಂತರ MBBS ವ್ಯಾಸಂಗ ಮಾಡ್ತಿರುವಾಗ ಆದಿಚುಂಚನಗಿರಿ ಮೆಡಿಕಲ್ ಕಾಲೇಜಲ್ಲಿ ನಮ್ಮದು ಫಸ್ಟ್ ಬ್ಯಾಚು. ಆಗ ಹೊಸ ಕಾಲೇಜ್ ಆಗಿರೋದ್ರಿಂದ ಸುತ್ತಮುತ್ತ ಕಾಡಿನಂಥ ಪ್ರದೇಶ ಇದ್ದಂದ್ರಿಂದ ಅವುಗಳೆಲ್ಲ ನಮ್ಮ ರೂಮ್ಗಳ ಬಳಿ ಬರ್ತಾಯಿತ್ತು.
ಹ್ಞೂ ಹ್ಞೂ ಹೌದು.
ಸೊ ಅಲ್ಲಿ ಒಮ್ಮೆ ನಾನು ನನ್ನ ರೂಮ್ಮೇಟ್ ದಿಲೀಪ್ ಅಂತ ಇಬ್ಬರು ಸೇರಿ ಹಾವುಗಳನ್ನ ರಕ್ಷಣೆ ಮಾಡ್ತಾಯಿದ್ವಿ.
ಹ್ಞೂ
ಒಮ್ಮೆ ಒಂದು ಹಾವನ್ನ ರಕ್ಷಣೆ ಮಾಡಿ ಅದನ್ನು ರೂಮಲ್ಲಿ ಇಟ್ಕೊಂಡು ಮತ್ತೆ ಅದನ್ನು ನಾವು ರೀಲೊಕೇಟ್ ಮಾಡುವಾಗ ಅದು ನನ್ನ ಕಚ್ಬಿಡ್ತು, ನನ್ನ ತೋರ್ಬೆರಳನ್ನು ಕಚ್ಚಿತು.
ಹ್ಞೂ ಹ್ಞೂ ಹ್ಞೂ
ಆಗ ನಾನು ಎಕ್ಸಾಮ್ second year, first year anatomy second ಪಾರ್ಟ್ನ exam ಬರಿಬೇಕಾಗಿತ್ತು.
ಹ್ಞೂ
ಆ ನಿಟ್ಟಿನಲ್ಲಿ ಇನ್ನೇನು ಹೋಗ್ಬೇಕಲ್ಲ ಅಂತೇಳಿ ರಕ್ತನ ಕಿವುಚ್ಬಿಟ್ಟು ನಾನು ಹಾಗೆ ಅದನ್ನು ಅವನ್ನ ಬಿಟ್ಬಿಟ್ಟು ನಾನು ಎಕ್ಸಾಮ್ ಬರೆದೆ.
ಹ್ಞೂ ಹ್ಞೂ
ಪಾಸಾಗಿ 6 ತಿಂಗಳ ನಂತರ ನನಗೊಂದು ಹಾವಿನ ಒಂದು ಬುಕ್ ಸಿಕ್ತು, ಸಮಗ್ರವಾದಂಥ ಬುಕ್ ಸಿಕ್ಕಿದಾಗ ಅದನ್ನು ಹೋಗ್ತಿದ್ದಾಗ ಅದು ನನ್ನ ಕಡ್ದಂಥ ಹಾವು ಕೊಳಕ್ ಮಂಡಲ, ರಸಲ್ಸ್ ವೈಪರ್ ಅಂತ ಹೇಳ್ತೀವಿ.
ಹಾಂ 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 ಹ್ಞೂ
It's an hemotoxic snake. So ಅದರಿಂದ ಆವಾಗ ನನ್ನ ಇಂಟ್ರೆಸ್ಟ್ ಆವಾಗ ನನಗೆ ಕಿಂಡಲ್ ಆಯಿತು. ಸೊ ಅದರಿಂದ ಏನಾದರೂ ನಾನು ಡಾಕ್ಟ್ರಿಂಗೂ ಹಾಕ್ತೀನಿ, ಆದರೆ ಹಾವುಗಳ ಬಗ್ಗೆನೂ ಯಾರೂ ಇದುವರೆಗೂ ಏನೂ ಇದು ಮಾಡಿರೋದಿಲ್ಲ, ನಾನೇನಾದರೂ ಮಾಡಬೇಕನ್ನೋ ಒಂದು ಇದರಲ್ಲಿ ಆ ನಿಟ್ಟಿನಲ್ಲಿ ಹಾವುಗಳ ಬಗ್ಗೆ ಬುಕ್ಕುಗಳನ್ನ ತಗೊಂಡು ಓದೋದಕ್ಕೆ ಶುರು ಮಾಡಿದೆ.
ಹ್ಞೂ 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 ಓಹೋ.
ಆದರೆ ನಿಜ ಹೇಳಬೇಕು ಅಂದರೆ ಮೆಡಿಕಲ್ ಕಾಲೇಜ್ ಇತಿಹಾಸದಲ್ಲಿ ಹಾಸ್ಟೆಲ್ ರೂಮಲ್ಲಿ ಹಾವುಗಳನ್ನ ಇಟ್ಕೊಂಡು ಮರಗಳನ್ನ ಇಟ್ಕೊಂಡು ಇದ್ದವನು ಅಂತಂದರೆ ಇಡೀ ಪ್ರಪಂಚದಲ್ಲಿ ನಾನು ಒಬ್ಬನೇ ಅಂತ ಕಾಣಿಸ್ತಿದೆ.
ಹ್ಞೂ
ಯಾಕೆ ಅಂತಂದರೆ ಹಾಸ್ಟೆಲಲ್ಲಿ ಸಾಧಾರಣವಾಗಿ ಯಾವ ಪ್ರಾಣಿ ಪಕ್ಷಿಗಳನ್ನು ಬಿಡೋದಿಲ್ಲ.
ಹಾಂ ಹ್ಞೂ ಹ್ಞೂ
ಆದರೆ ಅಲ್ಲಿ ಆದಿಚುಂಚನಗಿರಿ ಮೆಡಿಕಲ್ ಕಾಲೇಜಲ್ಲಿ ಅದು ಯಾಕೋ ನನ್ನ ಮೇಲೆ ಅಭಿಮಾನನೋ ಅಥವಾ ಯಾರೋ ಟೀಚರ್ ಆಗಲಿ, ಪ್ರೊಫೆಸರ್ ಆಗಲಿ, ಪ್ರಿನ್ಸಿಪಾಲ್, ಹುಡುಗರು ಯಾರೂ ನನ್ನ ಬಗ್ಗೆ ಕಂಪ್ಲೇಂಟ್ ಮಾಡ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಸೊ ನನ್ನ ರೂಮ್ ಎಷ್ಟೆಷ್ಟು ದೊಡ್ಡದಾಗಿತ್ತು ಅಂದರೆ ನನ್ನ ರೂಮ್ಮೇಟ್ಸ್ ಎಲ್ಲ ಬೇರೆ ಕಡೆ ಹೋಗ್ಬಿಟ್ರು.
ಹ್ಞೂ
ನನ್ನ ರೂಮಲ್ಲಿ ಇದ್ದಂಥದ್ದು ಬರೀ ಹಾವುಗಳು ಮತ್ತು ಇಲಿ ಡಬ್ಬಗಳು ಮತ್ತು ನನ್ನ ಕೆತ್ತನೆ ಕೆಲಸಗಳು.
ಹ್ಞೂ ಹ್ಞೂ
ಸೊ ದಿನಕ್ಕೊಂದು 15-20 ಜನ ಹಳ್ಳಿಗರೆಲ್ಲ ಬರ್ತಿದ್ರು. ಸೊ ಹಳ್ಳಿಗರಿಗೆ ಆಗಾಗ ಅವ್ರಿಗೆ ಹಾವುಗಳ ಬಗ್ಗೆ, ಹಾವುಗಳ ಸಂರಕ್ಷಣೆ ಬಗ್ಗೆ ಹೇಳ್ತಾ ಇದ್ದೆ. ಬಟ್ ಏನು ಅಂತಂದರೆ ಮೆಡಿಕಲ್ ಕಾಲೇಜಲ್ಲಿ ಹಾವುಗಳಿಟ್ಕೊಂಡು ಸಾಕಿರ್ತಕ್ಕಂಥ ವ್ಯಕ್ತಿ ಅಂದರೆ ನಾನೇ ಪ್ರಥಮ ಅಂತ ಅನಿಸುತ್ತೆ.
ಹ್ಞೂ ಹ್ಞೂ
ಸೊ 1986ರಿಂದ ನನ್ನ ಈ ಒಂದು ಪಯಣ ಶುರುವಾಯಿತು.
ಹಾಂ ಹಾಂ ಹಾಂ
ಹಾವುಗಳ ಬಗ್ಗೆ ಸಂರಕ್ಷಣೆ ಮಾಡ್ತಕ್ಕಂಥ, ಅದ್ರ ಬಗ್ಗೆ ಸಂಶೋಧನೆ ಮಾಡ್ತಕ್ಕಂಥದ್ದು, ಅಥವಾ ಜನಗಳಿಗೆ ತಿಳಿ ಹೇಳ್ತಕ್ಕಂಥದ್ದು, ಅಥವಾ ಓವರ್ ಆಲ್ ಆ್ಯನಿಮಲ್ ಕನ್ಸರ್ವೇಷನ್ ಅಂತ ಒಂದು ಕಾನ್ಸೆಪ್ಟ್ ನನ್ನ ಮನಸ್ಸಿಗೆ ಆಗ ಬಂತು ಸರ್.
ಹ್ಞೂ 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 ನಿಮಗೆ ಈ ಪ್ರಾಣಿ ಪಕ್ಷಿಗಳ ಬಗ್ಗೆ, ವಿಶೇಷವಾಗಿ ಹಾವುಗಳ ಬಗ್ಗೆ ಒಲವು ಬೆಳೆಯೋದಕ್ಕೆ ನಿಮಗೆ ಬಾಲ್ಯದಿಂದಲೇ ನಿಮ್ಮ ಪರಿಸರ ಸಹಾಯಕವಾಗಿತ್ತಾ?
ಹೌದು ಸರ್, ನಾನು ಬೆಳೆದಂಥದ್ದು ನಮ್ಮ ಹುಟ್ಟೂರು ಅಕ್ಕಿ ತಿಮ್ಮನಹಳ್ಳಿ, ಶಾಂತಿನಗರ್ ಅಕ್ಕಿ ತಿಮ್ಮನಹಳ್ಳಿ ಅಂತ, ನಮ್ಮ ಬೆಂಗಳೂರಿನ ಅಕ್ಕಿ ತಿಮ್ಮನಹಳ್ಳಿ ಶಾಂತಿನಗರ್ ಅಂತ ಸ್ವಸ್ತಿ ರೋಡಲ್ಲಿ ವಾಸವಾಗಿದ್ದು.
ಹ್ಞೂ, ಬೆಂಗಳೂರು. ಹಾಂ
ನಮ್ಮ ತಾತ ಮುತ್ತಾತರ ಕಾಲದಿಂದನೂ ಸಾವಿರಾರು ವರ್ಷಗಳಿಂದನೂ ಅಲ್ಲೇ ಇದ್ದಂಥದ್ದು.
ಹ್ಞೂ ಹ್ಞೂ
ನಮ್ಮ ತಾತ ಓರಿ ಸುಬ್ಬಯ್ಯನವರು ಅಂತ ಹಳೇ ಮೈಸೂರಿನಲ್ಲಿ ತುಂಬ ಪ್ರಖ್ಯಾತಿಯಾಗಿ ಓರಿ ಸಾಕೋದ್ರಲ್ಲಿ. ಸೊ ಅವರು ಮೈಸೂರು ಅರಮನೆಯಲ್ಲಿ ಜಟ್ಟಿಗಳು ಸಹ ಆಗಿದ್ರು.
ಹಾಂ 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 ಹಾಂ
ಅಂದರೆ ನಮ್ಮ ಪೂರ್ವಿಕರು ಅಲ್ಲಿ ನೆಲೆಸಿದ್ದಕ್ಕೂ ಇತಿಹಾಸ ಇದೆ.
ಸರಿ ಸರಿ.
ಟಿಪ್ಪು ಸುಲ್ತಾನ್ಗೆ ಯುದ್ಧ ಕಲಿಸಿದವರು ನಮ್ಮ ತಾತಂದರು ಅಂತ ಒಂದು ವಾಡಿಕೆ ನಮ್ಮಲ್ಲಿ ಒಂದು ಇದು, ಅದು ಯಾವ ಪುರಾವೆಗಳು ಇಲ್ಲ, ಮಾತಿಂದ ಮಾತು ಬಂದಂಥದ್ದು.
ಹಾಂ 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 ತಲೆಮಾರಿನಿಂದ ತಲೆಮಾರಿಗೆ ಬಂದಿರುವಂಥ ಮಾಹಿತಿ.
ಟಿಪ್ಪು ತಲ್ಮಾರ್ನಿಂದ ತಲ್ಮಾರಿಗೆ ಬಂದಿರತಕ್ಕಂಥ ಮಾತು, ಟಿಪ್ಪು ಸುಲ್ತಾನ್ಗೆ ಯುದ್ಧ ಕಲಿಸಿದವರು ನಮ್ಮ ತಾತಂದರು ಅಂತ.
ಹ್ಞೂ ಹ್ಞೂ
ಯಾವುದೋ ಒಂದು ಯುದ್ಧದಲ್ಲಿ ಹೈದರಾಲಿನ ಕಣಜದಲ್ಲಿ ಇಟ್ಕೊಂಡು 3 ತಿಂಗಳು ಊಟ ಹಾಕಿ ಕಾಪಾಡೋದಕ್ಕೆ ಆ ಒಂದು ಋಣಕ್ಕೋಸ್ಕರ ಹೈದರಾಲಿ 300 ಎಕರೆ ಜಮೀನು ನಮ್ಮ ತಾತನಿಗೆ ದತ್ತಿ ಕೊಟ್ರಂತ ಒಂದು ಮಾತಿದೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ತಾತನ ಕಾಲಕ್ಕೆ ಬಂದಾಗ ಅದೊಂದು 80 ಎಕರೆ ಇತ್ತು.
ಹ್ಞೂ
ಆಮೇಲೆ ನಮ್ಮ ತಾತ ಅದು ಇದು ಭಾಗಗಳಾದಮೇಲೆ ನಾವು ಅಲ್ಲಿ ಆ ಪರಿಸರದಲ್ಲಿ ಹುಟ್ಟಂಥದ್ದು.
ಹ್ಞೂ ಹ್ಞೂ
ಬಾಲ್ಯದಿಂದನೂ ನಮ್ಮಲ್ಲಿ ನರ್ಸರಿಗಳೆಲ್ಲ ಇತ್ತು, ನಮ್ಮಲ್ಲಿ ತೋಟಗಳು ನರ್ಸರಿಗಳಿತ್ತು. ನಮ್ಮ ತಂದೆ international basketball coach S Narayan ಅಂತ, ಲಾಲ್ಬಾಗಲ್ಲೂ ಅವರು ಸೆಕ್ರೆಟರಿ ಆಗಿದ್ದರು.
ಹಾಂ ಹಾಂ ಹಾಂ
ಸೊ ಆದ್ದರಿಂದ ಗಿಡಗಳ ಒಡನಾಟ, ಬಾನ್ಸಾಯಿ ಅದು ಇದು ಮಾಡೋದಕ್ಕೆ ನನಗೆ ಅವ್ರು ನಮ್ಮ ತಂದೆನೇ ಪ್ರೇರಕ.
ಸರಿ.
ಮೂಲ ಕಾರಣಕ್ಕೆ ಸ್ಪೋರ್ಟ್ಸಲ್ಲಿ ಇರೋದ್ರಿಂದನೂ ನಾನು ಯೂನಿವರ್ಸಿಟಿ ಪ್ಲೇಯರ್ ನಾನು.
ಹಾಂ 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 ಹಾಂ
ಸ್ಟೇಟ್ ಲೆವೆಲ್ ಬಾಸ್ಕೆಟ್ಬಾಲ್ ಪ್ಲೇಯರ್ ಆಗಿದ್ದೀನಿ.
ಓಹೋ.
ಜೊತೆಗೆ ಮೈಸೂರು ಯೂನಿವರ್ಸಿಟಿ ರೆಪ್ರೆಸೆಂಟ್ ಮಾಡಿದ್ದೀನಿ ಸೌತ್ ಝೋನಲ್ಲಿ ಮತ್ತು ಇಂಟರ್ ಝೋನಲ್ಲಿ.
ಹಾಂ ಹಾಂ.
ಕರಾಟೆ ಕೂಡ ಕಲ್ತಿದ್ದೀನಿ. ಹಾಗೆ ಸ್ಕೇಟಿಂಗಲ್ಲೂ ಸ್ಟೇಟ್ ಲೆವೆಲ್ ಪ್ಲೇಯರ್ ನಾನು.
ಓ, ನಾನು ಹೇಳದೇ ಇರೋ ವಿಷಯ ತುಂಬ ಇದೆ ಹಾಗಾದರೆ.
ಅಲ್ಲಲ್ಲ, ಪರಿಸರ ಬಗ್ಗೆ ಕೇಳಿದ್ರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಹುಟ್ಟು ಬೆಳೆದಂಥ ಪರಿಸರ ನನ್ನನ್ನು ಈ ಬಹುಮುಖ ಪ್ರತಿಭೆ ಆಗೋ ಅನ್ನೋ ಒಂದು ನಿಟ್ಟಿನಲ್ಲಿ ನನ್ನನ್ನು ಬೆಳೆಸ್ತು ಅಂತ ಹೇಳೋದಕ್ಕೆ ತಂದೆ ನಮ್ಮ ಮನೆತನದ ಪರಿಸರ ಅಥವಾ ಜಾಗದ ಪರಿಸರ ನನ್ನನ್ನು ಈ ಮಟ್ಟಕ್ಕೆ ತಂದಿಟ್ಟಿದೆ.
ಓಕೆ ಓಕೆ. ಹ್ಞೂ. ಯಾಕೆಂದರೆ ನೀವು ಹೇಳಿದ ಕಾಲಘಟ್ಟದಲ್ಲಿ ಈ ಹಾವುಗಳನ್ನು ರಕ್ಷಣೆ ಮಾಡುವಂಥ ಒಂದು ಮನೋಭಾವ ನಮ್ಮ ಜನಗಳಲ್ಲಿ ಇರಲಿಲ್ಲ. ಸಾಮಾನ್ಯವಾಗಿ ಹಾವು ಕಂಡ್ರೆ ಹೊಡೆದು ಹಾಕೋದು, ಇಲ್ಲಾಂದರೆ ಹುಲ್ಲು ಗಿಲ್ಲು ಅದ್ರ ಮೇಲೆ ಹಾಕ್ಬಿಟ್ಟು ಬೆಂಕಿ ಹಚ್ಬಿಡೋದು, ಸುಟ್ಟು ಬಿಡೋದು, ಈ ರೀತಿ ಪ್ರವೃತ್ತಿ, ಕಲ್ಲು ಹೊಡೆಯೋದು. ನಿಜದ ನಾಗರ ಕಂಡರೆ ಕಲ್ಲ ಹೊಡೆಯೋರಯ್ಯ ಅಂತ ಗಾದೆ ಇದು ಮಾತಿದೆಯಲ್ಲ, ಹಾಂ, ಕಲ್ಲು ಹೊಡೆ ಕೊಲ್ಲೆಂಬರಯ್ಯ ಅಂತ.
ಕಲುನಾಗರ ಕಂಡರೆ ಆಲೆರೆ ಎಂಬರಯ್ಯ, ದಿಡನಾಗರ ಕಂಡರೆ ಕೊಲ್ಲೆಂಬರಯ್ಯ ಅಂತ ಬಸವಣ್ಣನವರ ವಚನ.
ಹಾಗೆ ಅಂಥ ಒಂದು ಮನಸ್ಥಿತಿ ಇದ್ದಂಥ ಸಮಾಜದಲ್ಲಿ ನಿಮಗೆ ಆ ಉರಗಗಳನ್ನು ರಕ್ಷಣೆ ಮಾಡಿ ಕಾಡಿಗೆ ಬಿಡುವಂಥ ಒಂದು ಒಳ್ಳೆ ಕೆಲಸವನ್ನು ನೀವು ಪ್ರಾರಂಭ ಮಾಡಿದ್ರಿ. ಆಗ ನಿಮಗೆ ಕಚ್ಚಿದ್ದು ಮೊದಲನೇದಾಗಿ ಕೊಳಕು ಮಂಡಲ ಅಂತ ಹೇಳಿದ್ರಿ.
ಕೊಳಕು ಮಂಡಲನೇ
ಕೊಳಕು ಮಂಡಲ ಕಚ್ಚಿದ್ರೆ ಆ ಮೈ ಕೊಳಿತಾ ಬರುತ್ತೆ ಅಂತಾರಲ್ಲ,
ಸರ್. ಇಲ್ಲ, ಕೆಲವೊಂದು ಮೂಢನಂಬಿಕೆಗಳಿದೆ ಆ ಥರ ಅಂತಲ್ಲ, ಅದನ್ನು ಮೂಢನಂಬಿಕೆಗಳಿದೆ, ಅದನ್ನು ಬೇಕಾದರೆ ಸಂಕ್ಷಿಪ್ತವಾಗಿ ಹೇಳ್ತೀನಿ ನಾನು.
ತುಂಬ ಇದೆ ಹಾವುಗಳ ಬಗ್ಗೆ.
ಆದರೆ ಕೊಳಕು ಮಂಡಲ ಕಚ್ಚಿದಾಗ ಯೂಶಲಿ ನಾವು ಹಾವುಗಳನ್ನ ತಗೊಂಡಾಗ whether it is neurotoxic ಅಥವಾ ಈಮೋಟಾಕ್ಸಿಕ್ ಅಥವಾ ಸೆಲ್ಯುಲೋಟಾಕ್ಸಿಕ್ ಅಥವಾ ಕಾರ್ಡಿಯೋಟಾಕ್ಸಿಕ್ ಅಂತ ಹೇಳ್ತೇವೆ.
ಹ್ಞೂ
ಈಮೋಟಾಕ್ಸಿಕ್ ಇರ್ತಕ್ಕಂಥದ್ದು ಈಗ ರಸಲ್ಸ್ ವೈಪರು, ಕೆಲವೊಂದು ವೈಪರ್ ಪಂಗಡಕ್ಕೆ ನಾವು ಹಾವುಗಳನ್ನ ಸಮಗ್ರವಾಗಿ ನೋಡ್ಬೇಕಂದ್ರೆ 5 ಫ್ಯಾಮಿಲೀಸ್ಗೆ ಹಾವುಗಳು ಸೇರ್ತವೆ.
ಹ್ಞೂ ಹ್ಞೂ ಹಾಂ ಹಾಂ.
ಒಂದು ಎಲಾಫಿಡೆ ಅಂತ. ಎಲಾಫಿಡೆ ಅಂದರೆ ಈಗ ಕಟ್ಟಾವು, ನಾಗರಾವು, ಇವುಗಳು ಸೇರ್ತಕ್ಕಂಥದ್ದು ಆ ಒಂದು ಪಂಗಡಕ್ಕೆ ಸೇರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಕ್ರೋಟಾಲಿಡೆ ಅಂದರೆ ಆಫ್ರಿಕಲ್ಲಿರ್ತಕ್ಕಂಥ ಬೂಮ್ ಸ್ಲ್ಯಾಂಗು ಮತ್ತು ಮಂಬಾಸ ಅದು ಇದೆಲ್ಲ ಸೇರ್ತಕ್ಕಂಥದ್ದು.
ಹ್ಞೂ ಹ್ಞೂ.
ಮಂಬ ಎಲಾಫಿಡೆಗೂ ಸೇರುತ್ತೆ. ಇನ್ನೊಂದು ಕಾಲಿಬ್ರಿಡೆ ಅಂತ. ಕಾಲಿಬ್ರಿಡೆ ಅಂದರೆ ಯೂಶಲಿ ಸಮಗ್ರವಾಗಿ ಈ ನಾನ್ ಪಾಯ್ಸನಸ್ snakes, ವಿಷರಹಿತ ಹಾವುಗಳು.
ವಿಷರಹಿತ ಹಾವುಗಳು.
ಇನ್ನೊಂದು ವೈಪರಿಡೆ ಅಂತ.
ಹ್ಞೂ.
ಇನ್ನೊಂದು ಹೈಡ್ರೋಪಿಡೆ. ಹೈಡ್ರೋಪಿಡೆ ಅಂದರೆ ಸಮುದ್ರದಲ್ಲಿರ್ತಕ್ಕಂಥ ನೀರು, ಇದು ಹಾವುಗಳು ನೀರಿನಲ್ಲಿ ಇರ್ತದೆ, ಅಂದರೆ ಸಮುದ್ರದಲ್ಲಿರ್ತಕ್ಕಂಥದ್ದು ಸೀ ವಾಟರ್, ನೀರು ಹಾವುಗಳು ಬೇರೆ ಇರ್ತವೆ.
ಹಾಂ, ನೀರಿನಲ್ಲಿರುವಂಥ ಹಾವುಗಳು. ಹಾಂ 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 ಹಾಂ.
ಸೊ ಹಂಗೆ ತಗೊಂಡಾಗ ವೈಪರಿಡೆ ಅಂತಂದರೆ it is haemotoxic, ಅಂದರೆ ಬರೀ ಅದು ರಕ್ತ ಕಣಗಳಿಗೆ ಇದು ಹಾನಿ ಮಾಡ್ತಕ್ಕಂಥ ಒಂದು ಇದನ್ನ ಗುಣ ಇರುತ್ತೆ, ಎನ್ಸೈಮ್ಸ್ ಅಥವಾ ಕಿಣ್ವಗಳು ನಾವೇನಂತೀವಿ ಅವುಗಳನ್ನ ಹೊಂದಿರ್ತವೆ.
ಓಕೆ. ಹ್ಞೂ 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 ಹ್ಞೂ.
ಆದರೆ ಇತ್ತೀಚೆಗೆ ರಸಲ್ಸ್ ವೈಪರು ನ್ಯೂರೋಟಾಕ್ಸಿಕ್ ಕೂಡ ಅಂತಾನು ಅದನ್ನ ನಾವು ಪರಿಗಣಿಸ್ತೀವಿ. ಯಾಕಂದರೆ ಮೊದಲು ಬರೀ ಈಮೋಟಾಕ್ಸಿಕ್ ಅದು ಕಚ್ಚಿದ್ರೆ ಅಥವಾ ಉಸಿರು ಬಿಟ್ಟರೆ ಕೊಳ್ತೋಗುತ್ತೆ ಮಾಡುತ್ತೆ ಅಂತೆಲ್ಲ ಒಂದಿತ್ತು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಆ ಥರ ಅಂತಲ್ಲ, ಅದು ಕಚ್ಚಿದಾಗ ಏನಾಗುತ್ತೆ ಅಂದಾಗ ಆ ವಿಷ ಹೋದಾಗ ಏನಾಗುತ್ತೆ, ಒಳಗಡೆ DIC ಅಂತ ನಾವು ಹೇಳ್ತೀವಿ, ಡಿಸಿಮಿನೇಟೆಡ್ ಇಂಟ್ರಾವ್ಯಾಸ್ಕ್ಯುಲರ್ ಕೋಆಗ್ಯುಲೇಷನ್ ಅಂತ.
ಹ್ಞೂ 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 ಹ್ಞೂ.
ರಕ್ತ ಧಮನಿಯಲ್ಲಿ ಒಳಗಡೆ ರಕ್ತಗಳೆಲ್ಲ ಎಪ್ಪುಕಟ್ಟುಬಿಡುತ್ತೆ. ಸೊ ಅದರಿಂದ ಏನಾಗುತ್ತೆ ಅಂದರೆ ಎಲ್ಲ ನವದಾರಗಳಲ್ಲಿ ನಾವು ರಕ್ತ ಸ್ರಾವ ಆಗುವಂಥದ್ದು ಇರ್ತೈತೆ.
ಹಾಂ
ಸೊ ಅದಕ್ಕೆ ಹಾವು ಕಚ್ಚಿದ ತಕ್ಷಣ ಇವಾಗ ಕೆಲವು ಮೂಢನಂಬಿಕೆಗಳಲ್ಲಿ ಕೋಳಿಗಳದ್ದು ಇದು ಮಾಡ್ತಾರೆ ಅಥವಾ ಕಚ್ತಾರೆ ಅಥವಾ ಸೊ ಇದನ್ನ ಇದು ಬಾಯಲ್ಲಿ ತೆಗಿಯಂಥದ್ದೆಲ್ಲ ಮಾಡ್ತಾರೆ, ಅದೆಲ್ಲ ಮಾಡಬಾರ್ದು.
ಹಾಂ ಹಾಂ. ಮಾಡಬಾರ್ದು.
ಇಮಿಡಿಯೇಟಾಗಿ ಆದಷ್ಟು ಬೇಗ ಒಂದು ಇದನ್ನ ಮೇಲೆ ಸ್ವಲ್ಪ ಮೇಲೆ ಕಚ್ಚಿರ್ತಕ್ಕಂಥ ಮೇಲ್ಭಾಗಕ್ಕೆ ಒಂದು ಪಟ್ಟಿ ಕಟ್ಟಬೇಕು.
ಗಟ್ಟಿಯಾಗಿ ದಾರ ಕಟ್ಟಬೇಕು.
ದಾರ ಕಟ್ಟಬೇಕು ಅಂದರೆ ಒಂದು ಬೆರಳು ಒಳಗೋಷ್ಟರಲ್ಲಿ ಬೇಕು, ತೀರಾ ಕಟ್ಟಬಾರ್ದು.
ಹಾಂ ಹಾಂ ಹಾಂ.
ಒಂದು ಬೆರಳು ಬರಲಿ ಸೂಪರ್ಫಿಷಿಯಲ್ ಅಂತ ಹೇಳಿದ, ಸೂಪರ್ಫಿಷಿಯಲ್ ಬ್ಲಡ್ ವೆಸಲ್ಸ್ ಅಥವಾ ಲಿಂಪ ಸಪ್ಲೈ ಅಂತ ನಾವೇನು ಹೇಳ್ತೀವಿ ಅದನ್ನ ಮಾತ್ರ ನಾವು ಅಕ್ಲೂಡ್ ಮಾಡಬೇಕು, ಸ್ಟಾಪ್ ಮಾಡಬೇಕು.
ಹ್ಞೂ ಹ್ಞೂ. ಓ ಹೋ ಹೋ.
ಕೆಲವ್ರು ಏನು ಮಾಡ್ತಾರೆ, ತೀರಾ ಟೈಟಾಗಿ ಕಟ್ಬಿಡ್ತಾರೆ. ಲಕ್ಷ ಚಲನೆ ಏನಾಗುತ್ತೆ ಅಂದರೆ ಅವಾಗ ನೆಕ್ರೋಸಿಸ್ ಆಗಿ ಈಗ ಕೊಳ್ತಾ ಬರುತ್ತಲ್ಲ, ಅದಕ್ಕೆ ಕೊಳಕ್ ಮಂಡ್ಲ ಅನ್ನೋದು ಒಂದು ಇದು ಬಂದು ಪ್ರತೀತಿ ಬಂದಿರ್ತೈತೆ.
ಹಾಂ, ಅದೇ ನಮಗೆಲ್ಲ ಯಾವ ರೀತಿ ನಂಬಿಕೆ ಇತ್ತು ಅಂದರೆ, ಇವಾಗ ಸಾಮಾನ್ಯವಾಗಿ ನಾನು ಮಲೆನಾಡಲ್ಲಿ ಹುಟ್ಟಿ ಬೆಳೆದವನು.
ಹಾಂ,
ಮಲೆನಾಡಲ್ಲಿ ಗದ್ದೆ ಕಡೆ ಹೋದಾಗ, ಕಾಡಿನಲ್ಲಿ ಓಡಾಡುವಾಗ ಈ ಚಳಿಗಾಲದಲ್ಲಿ ಬಿಸಿಲು ಕಾಯಿಸೋದಕ್ಕಿಂತ ಹಾವುಗಳು ಮಲಗಿರ್ತವೆ.
ಕಾಲುಗಳ ಕಡೆ.
ನಮಗೆ ಹಾವು ಅಲ್ಲಿ ಮೇಲೆ ಬಿದ್ದಿರೋ ಈ ದರಗು ಅಂತೀವಿ ನಾವು, ಅಂದರೆ ಈ ಮರದಿಂದ ಬಿದ್ದಿರೋ ಎಲೆಗಳು, ಅದು ಯಾವುದೂ ವ್ಯತ್ಯಾಸ ಗೊತ್ತಾಗಲ್ಲ, ಒಂದೇ ಕಲರ್ ಇರುತ್ತೆ.
ಹಾಂ, ಗೊತ್ತು ಗೊತ್ತು ಸರ್. ಹಾಂ ಹಾಂ, ಗೊತ್ತಾಗೋದಿಲ್ಲ, ಮಾರ್ಕಿಂಗ್ ಸರ್
ಅದ್ರ ಮೇಲೆ ಕಾಲಿಟ್ಟಾಗ ಅದು ನಮ್ಮನ್ನು ಕಚ್ಚಿಬಿಡುತ್ತೆ.
ಕಚ್ಚುತ್ತೆ ಸಾಧ.
ಮಲೆನಾಡಲ್ಲಿ ತುಂಬ ಜನ ಹಾವು ಕಚ್ಚಿ ಸಾಯ್ತಾರೆ.
ಹೌದೌದು ಸರ್.
ಅದಕ್ಕೆ ನಾವು ಹಾವು ಕಚ್ಚಿದ್ರೆ ಏನು ಔಷಧಿ ಅಂದಾಗ ಅವಾಗ ಪೇಪರಲ್ಲೆಲ್ಲ ಬರ್ತಾಯಿತ್ತು, ಎಲ್ಲಿ ಕಚ್ಚತ್ತೋ ಅದರ ಮೇಲ್ಭಾಗದಲ್ಲಿ ಒಂದು ಗಟ್ಟಿಯಾಗಿ ದಾರ ಕಟ್ಟಬೇಕು, ಆಮೇಲೆ ಆ ಕಚ್ಚಿರೋ ಜಾಗನ ಸ್ವಲ್ಪ ಚಾಕುನಲ್ಲಿ ಅದನ್ನು ಬಿಡಿಸ್ಬೇಕು, ಬಿಡಿಸ್ಬಿಟ್ಟು ಅಲ್ಲಿಗೆ ಒಂದು ತಾಮ್ರದ ನಾಣ್ಯವನ್ನು ಕಟ್ಟಿ ಇಡಬೇಕು ಅಂತ ಹೇಳ್ತಾರೆ. ಇದೆಲ್ಲ ನಿಜನಾ?
ಇಲ್ಲ, ಯಾಕಂದರೆ ಈಗ ಇತ್ತೀಚೆಗೆ ತಗೊಂಡ್ರೆ ಅಂತಂದರೆ ಇಟ್ಸ್ ಅದೇ ನಾನು ಹೇಳ್ದಂಗೆ ಎಲ್ಲ ವಿಷ ರಕ್ತನಾಳ ಒಂದು ಸರಿ ಸೇರ್ತು ಅಂದರೆ ಅದಕ್ಕೆ ಮದ್ದು ಅಂತಂದರೆ ರಾಮಬಾಣ ಅಂತಂದರೆ ಆ್ಯಂಟಿ ಸ್ನೇಕ್ ವೆನಮ್.
ಹ್ಞೂ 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 ಹ್ಞೂ
ಈಗ ನಮ್ಮಲ್ಲಿ ಈಗ ಇತ್ತೀಚೆಗೆ ಯಾವುದೊಂದು TV ವಾಹಿನಿಯಲ್ಲಿ ನೋಡಿದೆ, ಅದು ಮೋನೋ ಎಲ್ಲ ಪಾಲಿವೆಲೆಂಟ್ ಕೊಡ್ತಿದ್ದಾರೆ, ಮೋನೋವೆಲೆಂಟ್ ಕೊಡಬೇಕು ಅಂತ.
ಹ್ಞೂ
ನಮ್ಮ ಭಾರತದಲ್ಲಿ ಆ್ಯಂಟಿವೆನಿನ್ ಪ್ರೊಡ್ಯೂಸ್ ಮಾಡೋದು ಒಂದು 8 ಖಾಸಗಿ ಇದು ಇದೆ, ಆಮೇಲೆ ಗೌರ್ಮೆಂಟ್ ಸೀರಮ್ ಇನ್ಸ್ಟಿಟ್ಯೂಟ್ ಇದೆ, ಇನ್ನು ಮುಂಬೈಯಲ್ಲೆಲ್ಲ ಅದನ್ನು ತಯಾರಿ ಮಾಡ್ತಾ ಇದ್ದಾರೆ.
ಹ್ಞೂ
ಸರಾಸರಿ ನಮ್ಮ ಭಾರತ ತಗೊಂಡ್ರೆ ವರ್ಷಕ್ಕೆ ಒಂದು 20,000ಕ್ಕೆ ಅಧಿಕ ಜನ ಹಾವು ಕಡಿತದಿಂದ ಸಾಯ್ತಾರೆ.
ಹಾಂ ಹಾಂ.
ಕೆಲವರು ಗಾಬರಿಯಿಂದನೂ ಸಾಯ್ತಾರೆ, ಕೆಲವರು ಅಜ್ಞಾನದಿಂದ, ಕೆಲವರು ಹೆಚ್ಚಾಗಿ ಅಂದರೆ ಸ್ನೇಕ್ ಹ್ಯಾಂಡ್ಲರ್ಸು.
ಹ್ಞೂ
ಕೆಲವು ಸರಿ ಹುಡುಗಾಟಿಕೆ ಆಡ್ತಾರೆ. ನಾನು ಅವಾಗ ಹೊಸದ್ರಲ್ಲಿ ಹುಡುಗಾಟಿಕೆ ಆಡಿರ್ಬೋದು, ಬಟ್ ಈಗ ಅದ್ರ ಬಗ್ಗೆ ಒಲವು ಪ್ರೇಮ ಇರೋದ್ರಿಂದ ಆದಷ್ಟು ಅದನ್ನು ಸುರಕ್ಷಿತವಾಗಿ ಜಾಗಕ್ಕೆ ಸೇರಿಸ್ಬೇಕನ್ನೋದಕ್ಕೆ ಸೂಕ್ಷ್ಮವಾಗಿ ಅದನ್ನು ಹ್ಯಾಂಡಲ್ ಮಾಡ್ತೀನಿ.
ಹ್ಞೂ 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 ಹ್ಞೂ.
ಕಚ್ಚಿಸ್ಕೊಳ್ಳೋ ಪ್ರಮೇಯ ಕಡಿಮೆ ಇರ್ತದೆ. ಕೆಲವು ಸರಿ ನಾವು ಹ್ಯಾಂಡಲ್ ಮಾಡುವಾಗ ಅಥವಾ ಬ್ಯಾಗಿಂಗ್ ಅಂತ ನಾವು ಹೇಳ್ತೀವಿ, ಅದನ್ನು ಹಿಡಿದು ಬ್ಯಾಗಿಂಗ್ ಮಾಡೋ ಟೈಮಲ್ಲಿ ಅದು ನಮಗೆ ಕಚ್ಚುವಂಥ ಪ್ರಮೇಯನೂ ಇರ್ತೈತೆ.
ಹೌದು.
ಕೆಲವು ಸರಿ ನಾವು ಹುಷಾರಾಗಿ ಜಾಗೃತೆಯಿಂದ ಇರಬೇಕು.
ಹ್ಞೂ ಹ್ಞೂ ಹ್ಞೂ.
ಹಾವು ಕಚ್ಚಿದ ಒಂದು ಇದರಲ್ಲಿ ಏನು ಮಾಡಬೇಕು ಅಂತಂದರೆ ಗಾಬರಿ ಆಗಬಾರ್ದು. ಒಂದು ಗಾಬರಿ ಆದಾಗ ಏನಾಗುತ್ತೆ, ನಿಮ್ಮ ರಕ್ತ ಒತ್ತಡ ಜಾಸ್ತಿ ಆಗುತ್ತೆ, BP ಜಾಸ್ತಿ ಆಗುತ್ತೆ, ಆಂಗ್ಸೈಟಿ ಜಾಸ್ತಿ ಆಗ್ತೈತೆ.
ಹಾಂ ಹಾಂ. ಹ್ಞೂ.
ಇರ್ತಕ್ಕಂಥ ಎಲ್ಲ ಇದುಗಳೆಲ್ಲ ಎಂಡಾರ್ಫಿನ್ಸ್ ಅದು ಇದೆಲ್ಲ ಉತ್ಪತ್ತಿಯಾಗಿ ಇಲ್ದಂಥ ಇದು ಗಾಬರಿ ಏನಾಗುತ್ತೆ ಅಂದರೆ ರಕ್ತ ಚಲನೆ ಜಾಸ್ತಿ ಆಗ್ತೈತೆ.
ಹೆದರಿಕೆಗೆ ಸಾಯ್ತಾರೆ.
ಇನ್ನೊಂದು ಕಡಿದ ಭಾಗನೂ ಮುಖ್ಯ. ಇವಾಗ ಕಾಲು ಕಡ್ದಾಗ ಅದು ಹೃದಯವರೆಗೂ ಬರ್ತಕ್ಕಂಥದ್ದು ನಿಧಾನ ಆಗುತ್ತೆ.
ಹಾಂ ಹಾಂ.
ಅಥವಾ ಹೃದಯ ಭಾಗದಲ್ಲಿ ಅಥವಾ ಮುಖದ ಭಾಗದಲ್ಲಿ ಕತ್ತು ಭಾಗದಲ್ಲಿ ಕಡ್ದಾಗ ವಿಷದ ಪ್ರಮಾಣ ಬೇಗ ಕಾಟಿಗೆ ಹೋಗುವಂಥದ್ದು ಜಾಸ್ತಿ ಇರ್ತೈತೆ.
ಹ್ಞೂ ಹ್ಞೂ
ಸೊ ಎಲ್ಲಿ ಕಡ್ದಿರ್ತೈತೆ ಅನ್ನೋದು ಮುಖ್ಯ.
ಹ್ಞೂ ಹ್ಞೂ ಹ್ಞೂ.
ಸಾಧಾರಣವಾಗಿ ಹಾವು ಕಚ್ಚಿದಾಗ ಏನಾಗುತ್ತೆ, ಗಾಬರಿ ಆಗಬಾರ್ದು.
ಹಾಂ.
ಕಚ್ಚಿದಂಥ ಹಾವನ್ನ ಆದಷ್ಟು ಅದು ವಿಷದ ಹಾವ ಇಲ್ಲ ಅನ್ನೋದು ಅಟ್ಲೀಸ್ಟ್ ಒಂದು ಇವಾಗ ಅದು ಎಲ್ಲರ ಹತ್ರನೂ ಕ್ಯಾಮ್ರಾಸ್ ಇರುತ್ತೆ, ಎಲ್ಲ ಇರ್ತೈತೆ.
ಹ್ಞೂ ಹ್ಞೂ.
ಅಟ್ಲೀಸ್ಟ್ ಒಂದು ಫೋಟೋ ತಗೊಂಡ್ರೆ ಟ್ರೀಟ್ ಮಾಡೋ ಡಾಕ್ಟರ್ಸ್ಗೆ ಅನುಕೂಲ ಆಗುತ್ತೆ.
ಹಾಂ ಹಾಂ ಹಾಂ.
ಯಾಕಂದರೆ ಕೆಲವು ಸರಿ ಕೆಲವು ಹಾವುಗಳು ಮಿಮಿಕ್ ಮಾಡ್ತವೆ. ಅಂದರೆ ಇವಾಗ ಕಟ್ಟಾವ್ ಥರನೇ ಒಂದು ಉಲ್ಫ್ ಸ್ನೇಕ್ ಅಂತ ಇರ್ತೈತೆ, ಅದು ಕಟ್ಟಾವ್ ಥರನೇ ಇರ್ತೈತೆ.
ಹ್ಞೂ.
ಈಗ ಕೆಲವು ಹಾವು ಟ್ರಿಂಕೆಟ್ ಸ್ನೇಕ್ ಅಂತ ಹೇಳ್ತೀವಿ ಅದು, ಅಥವಾ ಕೆಲವು ನೀರು ಹಾವು ಚೆಕ್ಕಡ್ ಕಿಲ್ ಬ್ಯಾಕ್ ಅಂತ ಹೇಳ್ತೀವಿ, ಅದು ನಾಗರಾವ್ ಥರನೇ ಸ್ವಲ್ಪ ಎಡೆ ಬಿಚ್ಚದಂಗೆ ಇರ್ತೈತೆ.
ಹೌದು.
ಸೊ ಕನ್ಫ್ಯೂಸ್ ಆಗ್ತೈತೆ.
ಹ್ಞೂ. ಹಾಂ.
ಕೆಲವೊಂದು ಇದು
ಆವಾಗ ಹೆದರು ಓ, ನಾಗರಾವೆ ಕಚ್ಬಿಡ್ತು, ಇನ್ನು ಉಳಿಯಲ್ಲ ಅಂತ.
ಇದು ಎದುರ್ತಾರೆ. ಇನ್ನೊಂದು ಉರಿ ಮಂಡಲ, ಸಾಸ್ಕೇಲ್ಡ್ ವೈಪರ್, ಅದ್ರ ಥರ ಇನ್ನೊಂದು less little bit poisonous cat snake ಅಂತ ಹೇಳ್ತೀವಿ, ಕಾಮನ್ ಕ್ಯಾಟ್ ಸ್ನೇಕ್.
ಹೌದು.
ಅದು ಡಿಟ್ಟೋ ನೋಡೋಕೆ ಹಂಗೆ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಗೆ ಏನಾಗುತ್ತೆ ಅಂದರೆ ಇದೇ ಕಚ್ಚಿರ್ತೈತೆ ಅದೇ ಕಚ್ಚುತ್ತೆ ಅಂತ. ಯಾಕೆ ಅಂತ ಅಂದಾಗ ಟ್ರೀಟ್ಮೆಂಟ್ ಟೈಮಲ್ಲಿ ನಾವು ಟ್ರೀಟ್ಮೆಂಟ್ ಕೊಡುವಾಗ ನಾವು usually we give a test dose.
ಹ್ಞೂ ಹ್ಞೂ ಹ್ಞೂ
ಈಗ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೋಟೋಕಾಲ್ಸ್ ಒಂದೊಂದು ಹಾಸ್ಪಿಟ್ಲ್ಗೆ ಚೇಂಜಸ್ ಆಗಿದೆ.
ಹ್ಞೂ
ಅಂದರೆ of course we follow all the same protocol, but ಒಂದೊಂದು ಡಿಫ್ರೆಂಟ್ ಪ್ರೋಟೋಕಾಲ್ಸ್. ಫಸ್ಟ್ ಏನು ಮಾಡ್ತಿದ್ವಿ ಅಂದರೆ ನಾವು ಅಟ್ಲೀಸ್ಟ್ ಟೆಸ್ಟ್ ಡೋಸ್ ಕೊಡಬೇಕು. ಯಾಕೆಂದರೆ ಈ ಆ್ಯಂಟಿ ಸ್ನೇಕ್ ವೆನಮನ್ನು ನಾವು ಕುದುರೆಗೆ ನಾವು ಮೊದಲು ಚುಚ್ಚಿ ಸಣ್ಣ ಸಣ್ಣ ಪ್ರಮಾಣದಲ್ಲಿ ಕುದುರೆಗೆ ಚುಚ್ಚಿ ಅದರಲ್ಲಿರ್ತಕ್ಕಂಥ ರಕ್ತ ತಗೊಂಡು ಅದರಲ್ಲಿರ್ತಕ್ಕಂಥ ಸೀರಮನ್ನು ನಾವು ಕಲೆಕ್ಟ್ ಮಾಡಿ ಅದನ್ನು ಲೈಪೋಲೈಸ್ ಮಾಡಿ ಅದನ್ನು ನಾವು ಕಾನ್ಸಂಟ್ರೇಟ್ ಮಾಡಿ ಅದನ್ನು ನಾವು ಸ್ನೇಕ್ ವೆನಮ್ ಅಂತ ತಗೊಳ್ತೀವಿ. ಸೊ ನಮ್ಮಲ್ಲಿ ಫೇಮಸ್ 5 ಅಂದರೆ ನಮ್ಮ ಇಂಡಿಯಾಲಿ ಇರ್ತಕ್ಕಂಥದ್ದು ಒಂದು common cobra, it is the commonest cause death.
ಹ್ಞೂ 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 ಹ್ಞೂ
Maharashtra ಕಡೆ ತಗೊಂಡ್ರೆ ಆಲ್ ಓವರ್ ಇಂಡಿಯಾ ನಾಗರಾವ್ ನಾಗರಾವ್ ಅಥವಾ ಕೊಳಕಮಂಡಲ.
ನಾಗರಾವು ಎಲ್ಲ ಕಡೆನೂ ಇರುತ್ತೆ.
ಮಹಾರಾಷ್ಟ್ರ ಕಡೆ ಹೋಯ್ತು ಅಂದರೆ ಹೆಚ್ಚಾಗಿ ಸಾಸ್ಕೇಲ್ಡ್ ವೈಪರ್.
ಹ್ಞೂ ಹ್ಞೂ
ಇನ್ನೊಂದು ಈ ಕಡೆ ಒರಿಸ್ಸಾ ಕಡೆ ನಾರ್ತ್ ವೆಸ್ಟ್ ಕಡೆ ತಗೊಂಡ್ರೆ ಕಟ್ಟಾವುಗಳು ಜಾಸ್ತಿ.
ಕಟ್ಟಾವು. ಹ್ಞೂ
ಇನ್ನೊಂದು ಕಿಂಗ್ ಕೋಬ್ರಾ, ಕಾಳಿಂಗ್ ಸರ್ಪ.
ಕಿಂಗ್ ಕೋಬ್ರಾ.
ಕಾಳಿಂಗ್ ಸರ್ಪ ಸಾಧಾರಣವಾಗಿ ಸಿಟಿ ಕಡೆ ಬರ್ತಕ್ಕಂಥದ್ದಲ್ಲ, ಆಗುಂಗ್ ಬೇಡ.
ಹಾಂ, ನಮ್ಮ ಆಗುಂಬೆ ಇಲ್ಲೆಲ್ಲ ತುಂಬ ಇದೆ.
ಸೊ ಈ 4 ಹಾವುಗಳನ್ನ ತಗೊಂಡು ನಾವು ಅದ್ರ ವಿಷನ ತಗೊಂಡು ಕುದುರೆಗೆ ತಗೊಂಡು ಪಾಲಿವೇಲೆಂಟ್ ಅಂತ ಮಾಡ್ತೀವಿ.
ಹ್ಞೂ ಹ್ಞೂ
4 ಯಾವ ಕಡ್ದಾಗ್ಲೂ ಅದಕ್ಕೆ ಎಷ್ಟು ಪ್ರಮಾಣ ಕೊಡಬೇಕು, ಏನು ಕೊಡಬೇಕು ಅಂತ.
ಹ್ಞೂ
ಸಾಧಾರಣವಾಗಿ ನಾಗರಾವ್ ಕಚ್ಚಿದಾಗ 8ರಿಂದ 12 ವಯಲ್ ಕೊಡ್ತೀವಿ. ಅದು ಮಕ್ಕಳಿಗೂ ದೊಡ್ಡವ್ರಿಗೂ ಒಂದೇ ಡೋಸ್ ಆಗುತ್ತೆ.
ಹ್ಞೂ ಹಾಂ ಹಾಂ
ಯಾಕಂದರೆ ನಾವು ಇದನ್ನ ಮಾಡೋ, ಯಾಕಂದರೆ ಎಷ್ಟು ಪ್ರಮಾಣ ಒಳಗೋಗಿದೆ ಅಂತ ನಮಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಸಾಧಾರಣವಾಗಿ ಹಾವು ಕಚ್ಚಿದಾಗ ಏನಾಗುತ್ತೆ ಅಂದರೆ ಒಂದು 15-20 ನಿಮಿಷದೊಳಗೆ ಸಿಸ್ಟಮಿಕ್ ಎನ್ವೈನಮೇಷನ್ ಅಂತೀವಿ ನಾವು.
ಹ್ಞೂ
ಕತ್ತಿ ಇವಾಗ ನಾನ್ ಪಾಯ್ಸನಸ್ snakes ಅಥವಾ ವಿಷರಹಿತ ಹಾವು ಕಚ್ಚಿದಾಗ ಈ ಸಿ ಶೇಪಲ್ಲಿ ಅಥವಾ ಇನ್ವರ್ಟೆಡ್ you ಶೇಪಲ್ಲಿ ಮಲ್ಟಿಪಲ್ ಟೂತ್ ಮಾರ್ಕ್ಸ್ ಇರ್ತವೆ. ನಾನಾ ಸುಮಾರು ಟೂತ್ ಮಾರ್ಕ್ಸ್ ಇರ್ತವೆ.
ಹಲ್ಲಿನ ಗುರುತುಗಳು.
ಈಗ ವಿಷದ ಹಾವುಗಳು ತಗೊಂಡ್ರೆ ಕೋರೆ ಹಲ್ಲುಗಳಿರ್ತವೆ, ವಿಷದ ಕೋರೆಗಳು, ವೆನಮ್ ಇದು ಫ್ಯಾಂಗ್ಸ್ ಅಂತ ಹೇಳ್ತೀವಿ ನಾವು, ವೆನಮ್ ಫ್ಯಾಂಗ್ಸ್.
ಹಾಂ, ಎರಡೇ ಎರಡು ಮಾರ್ಕ್. ಹ್ಞೂ ಹ್ಞೂ
ಅದು ದೊಡ್ಡದಾಗಿರ್ತೈತೆ.
ಹಾಂ
ಯೂಶಲಿ ಕಚ್ಚಿದಾಗ ಎರಡು ಇರ್ಬೋದು ಅಥವಾ ಒಂದು ಇರ್ಬೋದು.
ಹ್ಞೂ
ಇವಾಗ ನಾವು ನಾಗರಾವ್ ಕೋರೆಯಲ್ಲಿ ತಗೊಂಡ್ರೆ ಅದು ಒಂಥರ ಗಟ್ರ ಲೈಕ್ ಇದ್ರಿದ್ದಂಗೆ, ಇದು ಮೋರಿ ಆಕಾರದಲ್ಲಿ ಇರ್ತೈತೆ.
ಹ್ಞೂ
ಸೊ ಅದೇನಾಗುತ್ತೆ ಅಂದರೆ ವಿಷ ಅದು ಇದು ಮಾಡಿದಾಗ ಅದು ಆಚೆ ಇದ್ರ ತಲ ಬಂದು ಅದು ಇದೆಲ್ಲ ಹೋಗುತ್ತೆ.
ಹಾಂ ಹಾಂ ಹಾಂ
ಬಟ್ ಅದೇ ನಾವು ವೈಪರ್ದು ತಗೊಂಡ ಐಪರ್ ನಾವು ಇಂಜೆಕ್ಷನ್ ಕೊಡ್ತೀವಲ್ಲ, ಆ ರೀತಿ ಹೈಪೋಡರ್ಮಿಕ್ ನೀಡ್ಲು ಮುಂದೆಗಡೆ ಚೂಪಲ್ಲಿ ಇರ್ತೈತೆ.
ಹ್ಞೂ ಹ್ಞೂ
ಸ್ವಲ್ಪ ಅದು ಮುಂದೆ ಏನಾಗುತ್ತೆ ಅಂದರೆ ಕೋರೆ ಹಲ್ಕಿನ ಸ್ವಲ್ಪ ಮೇಲೆ ಓಪನಿಂಗ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಕೆಲವು ಸರಿ ನನಗಾದಂಗೆ it is a dry bite.
ಹ್ಞೂ ಹ್ಞೂ
ದೇವ್ರ ದಯದಲ್ಲಿ ಮುಂದೆ ಮಾತ್ರ ಕಚ್ಚಿತೇನೋ ಗೊತ್ತಿಲ್ಲ, ವಿಷ ನನಗೆ ಎಕ್ಕಿಲ್ಲ.
ಹಾಂ ಹಾಂ ಹಾಂ
So it might be a dry bite. ನಾವು ಡ್ರೈ ಬೈಟ್ ಅಂತಲೇ ಹೇಳ್ತೀವಿ.
ಸರಿ ಸರಿ.
ಕೆಲವು ಸರಿ ಡ್ರೈ ಬೈಟ್ ಅಂತ ಹೇಳಿದಾಗ ಏನಾಗುತ್ತೆ ಅಂದರೆ ಯಾವ ಕಚ್ಚಿರುತ್ತೆ ಬಟ್ ವಿಷ ಎಕ್ಕಿರೋದಿಲ್ಲ ಅಥವಾ ವಿಷ ಬಾಡಿಗೆ ಎಂಟ್ರ್ ಆಗಿರೋಕ್ಕಿಲ್ಲ.
ಹಾಂ ಹಾಂ
ಸೊ ನನ್ನ ಇದರಲ್ಲೂ ಅದೇ ಆಗಿರ್ಬೋದು ಅಂತ ನನ್ನ ಹೂವೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ರೀತಿ ಆದಾಗ ಏನಾಗುತ್ತೆ, ಜನಗಳಿಗೆ ಅದು ನಾಗರವಾಗಿರುತ್ತೆ, ಅದು ಗೊಳ್ಕೊಂಡು ನೋಡ್ತಿದ್ದಂಗೆ ವಿಷದ ಅಂದಾಗ ಗಾಬರಿ ಆಗುತ್ತೆ, ಶಾಕಿಗೂ ಸಾಯ್ಬೋದು.
ಹ್ಞೂ ಹ್ಞೂ
ಶಾಖಕ್ಕೆ ಸಾಯಂತ ಜನನೇ ಜಾಸ್ತಿ ಇದ್ದಾರೆ.
ಹಾಂ
ನೀವು ಹೇಳ್ದಂಗೆನೆ ಕೆಲವು ಸರಿ ಅದು ಕಟ್ಟಿದಾಗ ನೀವು ಅದನ್ನು ಆ ಪ್ರಶ್ನೆಗೆ ಈ ಉತ್ತರ ಕೊಡ್ತೀನಿ.
ಹಾಂ
ಆ ಕಟ್ಟಿದಾಗ ಏನು ಮಾಡ್ಬೇಕಂದ್ರೆ ಅದನ್ನು ಆದಷ್ಟು ನೀರಲ್ಲಿ ತೊಳಿಬೇಕು.
ಹ್ಞೂ
ಅದಕ್ಕೆ ಮುಂಚೆ ಆದಷ್ಟು ಒಂದು ಇದನ್ನು ಟೂರ್ನಿಕೆ ಅಂತ ಹೇಳ್ತೀವಿ, ಬಟ್ಟೆ ಅಥವಾ ವೇಲು ಅಥವಾ ಯಾವ ದಾರ ಸಿಗುತ್ತೋ ಅದನ್ನು ಕಟ್ಟಬೇಕು. ಅದರಿಂದ ಒಂದು 4 ಇಂಚ್ ಅಥವಾ 3 ಇಂಚ್ ಮೇಲೆ, ಒಂದು 5 ಇಂಚ್ ಮೇಲೆ ಕಟ್ಟಿಬಿಟ್ಟು ಒಂದು ಬೆರಳು ಅಥವಾ 2 ಬೆರಳು ಹೋಗೋಷ್ಟು ಮಟ್ಟ ಕಟ್ಟಬೇಕು. ಲಿಂಪನ್ನ ಮಾತ್ರ ನಾವು ಲಿಂಪ್ ಅಂತ ಹೇಳ್ತೀವಿ ನಾವು, ವೀನಸ್ ಬ್ಲಡ್ ಅಂತೀವಿ, ಆರ್ಟ್ರಿಯಲ್ ಬ್ಲಡ್ ಅಂತೀವಿ, ಇನ್ನೊಂದಂದರೆ ಲಿಂಫ್ ಸರ್ಕ್ಯುಲೇಷನ್ ಅಂತ ಹೇಳ್ತೀವಿ. ಅದು ನಮ್ಮಲ್ಲಿರ್ತಕ್ಕಂಥ ಬೇರೆ ವೀನಸ್ ಏನೇನಿದೆ ನಮ್ಮ ಮೆಟಬಾಲಿಕ್ ಇದೆಲ್ಲ ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಬರ್ತಕ್ಕಂಥದ್ದು ಇನ್ನೊಂದು ಸಿಸ್ಟಮ್ ಅದು. ಸೊ ಅಲ್ಲೇನಾಗುತ್ತೆ ಅಂದರೆ ಆ ಒಂದು ಅದನ್ನು ನಾವು ಮಾತ್ರ ಅಕ್ಲೂಡ್ ಮಾಡಬೇಕು.
ಆಯಿತಾ? ಟೈಮ್ ಆಯಿತಾ?
ಕೆಲವ್ರು ಏನು ಜಾಸ್ತಿ ಕಟ್ಟಿದಾಗ ಏನಾಗುತ್ತೆ ಅಂದರೆ ಫುಲ್ ಬ್ಲಡ್ ಸರ್ಕ್ಯುಲೇಷನ್ ಕಟ್ಟಾದಾಗ ಎಲ್ಲ ಕೊಳಿತಾ ಬಂದ್ಬಿಡುತ್ತೆ. ಇಮಿಡಿಯೇಟಾಗಿ ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಮಾಡಿದ್ರೆ ಸರಿ ಹೋಗುತ್ತೆ, ಇಲ್ಲ ಅಂದರೆ ಪೇಷಂಟ್ ಇದಾಗುತ್ತೆ. ಇನ್ನೊಂದು ಕಟ್ ಮಾಡಿದಾಗ ಏನಾಗುತ್ತೆ ಅಂದರೆ ಅಕ್ಕಪಕ್ಕದ ರಕ್ತನಾಳಗಳು ಕಟ್ಟಾಗ್ಬಿಡುತ್ತೆ. ನೀವು ಬ್ಲೇಡಲ್ಲಿ ಕಟ್ ಮಾಡಿದೆ ಅಂದಲ್ಲ, ಆಗ ವಿಷ ಪ್ರಮಾಣ ಇನ್ನೂ ಹೆಚ್ಚೋದಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ.
ಹಾಂ ಹಾಂ ಹಾಂ.
ಸೊ ಆದ್ದರಿಂದ ಆದಷ್ಟು ಬೇಗ ಅದನ್ನು ಸೋಪಿದ್ರೆ ಸೋಪಲ್ಲಿ ತೊಳೆದ್ಬಿಟ್ಟು ಆದಷ್ಟು ಅದನ್ನು ನೀರಲ್ಲಿ ತೊಳೆದ್ಬಿಟ್ಟು ಒಂದು ಟೂರ್ನಿಕೆ ಕಟ್ಟಿ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಸೇರಿಸಿ ಆ್ಯಂಟಿವೆನಮ್ ಟ್ರೀಟ್ಮೆಂಟ್ is important. ಅದಕ್ಕಿಂತ ಹೆಚ್ಚಾಗಿ ಡಾಕ್ಟ್ರುಗಳಿಗೂ ಹಾವುಗಳ ಬಗ್ಗೆ ಹೆಚ್ಚಾಗಿ ತಿಳ್ಕೊಬೇಕಾಗುತ್ತೆ. ಯಾಕಂದರೆ ಸಾಧಾರಣವಾಗಿ ನೀವು ಹೇಳಿದ ಪ್ರಶ್ನೆಗೆ ಉತ್ತರ ನಾನು ಯಾಕೆ ಅದನ್ನು ತಿಳ್ಕೊಂಡೆ ಅಂದಾಗ, ನಮ್ಮಲ್ಲಿ ಹೆಚ್ಚು ಹಾಸ್ಪಿಟ್ಲಲ್ಲಿ ನಾನು ವರ್ಕ್ ಮಾಡಿರೋ ಹಾಸ್ಪಿಟ್ಲ್ ನಾರಾಯಣ ಹೃದಯಾಲಯ ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡಿದ್ದೀನಿ. ಅಲ್ಲಿ ಬಿಟ್ಟರೆ ಬೇರೆ ಅಲ್ಲಿ ಸಣ್ಣ ಪುಟ್ಟ PHCಲಿ ಅಲ್ಲಿ ಇಲ್ಲಿ ನಾವು ಆ್ಯಂಟಿ ಸ್ನೇಕ್ ವೆನಮ್ ಸಿಗೋದು ಕಷ್ಟ.
ಹ್ಞೂ ಹ್ಞೂ ಹ್ಞೂ.
ದೊಡ್ಡ ದೊಡ್ಡ ಹಾಸ್ಪಿಟ್ಲಲ್ಲಿದೆ, ಸೆಂಟ್ ಜಾನ್ಸಲ್ಲಿದೆ, ನಾರಾಯಣ ಹೃದಯಲ್ಲಿದೆ, ಅಥವಾ ಈಗೆಲ್ಲ ದೊಡ್ಡ ಹಾಸ್ಪಿಟ್ಲಲ್ಲಿ ಇಟ್ಟಿರ್ಬೋದು. ಸೊ ಏನಾಗುತ್ತೆ ಅಂದರೆ ಕೆಲವು ಸರಿ ಆ್ಯಂಟಿ ಸ್ನೇಕ್ ವೆನಮ್ ಅವೈಲೇಬಿಲಿಟಿ ಇಲ್ಲ ಅಂದ್ರೂ ಪೇಷಂಟ್ ಸಾಯಂತ ಇದು ಬರುತ್ತೆ.
ಹಾಂ ಹಾಂ.
ಕೆಲವು ಸರಿ ಏನಾಗುತ್ತೆ ಅಂದಾಗ ಒಂದು ಟೆಸ್ಟ್ ಡೋಸ್ ಕೊಟ್ಟಾಗ ಆ ಟೆಸ್ಟ್ ಡೋಸ್ಗೆ ಅಲರ್ಜಿ ಆಗುವಂಥ ಪ್ರಮೇಯನೂ ಇರ್ತೈತೆ. ಅಲರ್ಜಿ ಆಯಿತು ಅಂದರೆ ಅಲರ್ಜಿಗೂ ಅವರು ಪೇಷಂಟು ಹಸುನಿಗುವಂಥ ಪ್ರಮೇಯನೂ ಇರ್ತೈತೆ. ಸೊ ಅದರಿಂದ ಟೆಸ್ಟ್ ಡೋಸ್ ಕೊಡಬೇಕಾಗುತ್ತೆ. ಕೆಲವು ರೆಗ್ಯುಲರ್ ಪ್ರೋಟೋಕಾಲ್ನ ನಾವು ಫಾಲೋ ಮಾಡಿ ಪ್ರಾಪರ್ ಹಿಸ್ಟ್ರಿ ತಗೊಳ್ಬೇಕಾಗುತ್ತೆ. ಹಿಸ್ಟ್ರಿ ತಗೊಂಡ ನಂತರ ಯಾವ ಹಾವು ಅಂತ ಗುರುತಿಸಿದ ಮೇಲೆ ಅದಕ್ಕೆ ತಕ್ಕನಂಥ ಒಂದು ಆ್ಯಂಟಿವೆನಮ್ ಕೊಟ್ಟಾಗ ವ್ಯಕ್ತಿನ ನಾವು ಬದುಕಿಸ್ಬೋದು ಅನ್ನೋದು. ಆದಷ್ಟು 4 ಗಂಟೆ ಒಳಗೆ ಅಥವಾ ಎಷ್ಟು ಬೇಗ ಆಗುತ್ತೋ ಹಾಸ್ಪಿಟ್ಲಿಗೆ ಬಂದು ಆ್ಯಂಟಿವೆನಮ್ ಟ್ರೀಟ್ಮೆಂಟ್ ತೊಗೊಂಡ್ರೆ ವ್ಯಕ್ತಿ ಬದುಕ್ತಾರೆ.